ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇ ರಂಬ ಗಣಪತಿಯೇ ನಿನಗೆ ವಂದನೆ, ಹೇ ರಂಬ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ.
ಧನ್ಯವಾದಗಳು ಪೂಜಿತಾ ಇವರಿಗೆ. ಕಾರ್ಯಕ್ರಮ ಮುಂದಿನ ಅಂಗವಾಗಿ ಬಂದಂತ ಅತಿಥಿ ಅಭ್ಯಾಗತರನ್ನು ಸ್ವಾಗತಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ರಾಜೇಶ್ ಇವರು ನಡೆಸಿಕೊಡಬೇಕು ಅಂತ ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಇವತ್ತಿನ ಈ ಡೈಮಂಡ್ ಫೆಸ್ಟ್ನ ಉದ್ಘಾಟನೆಗಾಗಿ ಬಂದಿರುವಂತಹ ಅತಿಥಿಗಳನ್ನು ಸ್ವಾಗತಿಸಿದ್ದೇವೆ. ಮೊದಲಿಗೆ ನಮ್ಮ ಸಾಯ ಎಂಟರ್ಪ್ರೈಸಸ್ನ ಮಾಲಕರಾದ ಸಂಧ್ಯಾ ಸಾಯ ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಇವರಿಗೆ ಹೇಮ ಇವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೇನೆ ಇನ್ನೋರ್ವ ಅತಿಥಿಯಾಗಿರುವಂತಹ ನಮ್ಮ ಸಂಗೀತ ಶಿಕ್ಷಕಿಯಾದ ಚಿತ್ರಿಕಾ ಕೊಡಿಬೈಲ್ ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಇವರಿಗೆ ಪೂಜಿತಾ ಇವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೆಯೇ ಇನ್ನೊಬ್ಬ ಅತಿಥಿಯಾಗಿರುವಂತಹ Mahalakshmi glasses and plywood industry ಇದರ ಮಾಲಕರಾದ ಋತಿಕಾ ಭಾರತ್ ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಇವರಿಗೆ ಮೃದುಲಾ ಇವರು ಹೂವನ್ನು ನೀಡಿ ಗೌರವಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈ ಸಮಯದಲ್ಲಿ ನಮ್ಮ ಸಂಸ್ಥೆಯ ನಿರ್ದೇಶಕಿಯರಾದ ಶ್ರೀಮತಿ ಕೃಷ್ಣವೇಣಿ ಹಾಗೂ ಶ್ರೀಮತಿ ಅಶ್ವಿನಿ ಕೃಷ್ಣ ಇವರು ನಮ್ಮ ಜೊತೆಗಿದ್ದಾರೆ. ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಇವರಿಗೆ ನಮ್ಮ ಸಂಸ್ಥೆಯ ಸುಚಿತ್ರ ಅವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಹಾಗೂ ಇಲ್ಲಿ ಸೇರಿರುವಂತಹ ಮಾಧ್ಯಮ ವರ್ಗ ಹಾಗೂ ಪತ್ರಿಕಾ ವರ್ಗ ಹಾಗೂ ನಮ್ಮ ಎಲ್ಲ ಗ್ರಾಹಕರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ತಮಗೂ ಸ್ವಾಗತ. ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಇಂದಿನ ಈ 4ನೇ ವರ್ಷದ 2ನೇ ಆವೃತ್ತಿಯ ಡೈಮಂಡ್ ಹಬ್ಬ, ವಜ್ರಾಭರಣಗಳ ಹಬ್ಬ, ಇದನ್ನು ಬಂದಂತ ಅತಿಥಿಗಳು ದೀಪೋಜ್ವಲನೆ ಮೂಲಕ ಉದ್ಘಾಟಿಸಿಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ಸಾಯಿ ಮಾಲಕರಾದಂತಹ ಭರತ್ ಅವರಿದ್ದಾರೆ, ಅವರಿಗೂ ಸ್ವಾಗತ. ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ಮಾಲಕರು, ಅವರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ ಸರ್.
ಉದ್ಘಾಟಿಸಿದಂತ ಎಲ್ಲ ಅತಿಥಿಗಳಿಗೆ ಧನ್ಯವಾದವನ್ನು ತಿಳಿಸುತ್ತಾ, ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಅತಿಥಿಗಳಾದ ಸಾಯ ಎಂಟರ್ಪ್ರೈಸಸ್ ಇದರ ಮಾಲಕರಾದ ಸಂಧ್ಯಾ ಸಾಯಿ ಅವರು ಒಂದೆರಡು ಮಾತುಗಳನ್ನು ಈ ವೇದಿಕೆಯಲ್ಲಿ ಹೇಳಬೇಕು ಅಂತ ಇಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ತೆ. ಮುಳಿಯ ಆಡಳಿತ ವರ್ಗದ ಎಲ್ಲರಿಗೂ ಹಾಗೂ ಮುಳಿಯ ಸಿಬ್ಬಂದಿ ವರ್ಗ ಎಲ್ಲರಿಗೂ ಹಾಗೂ ಆಗಮಿಸಿದ ಎಲ್ಲರಿಗೂ ವಂದಿಸ್ತಾ, ಇವತ್ತು ಬಹಳ ಒಂದು ಸಂತಸದ ವಿಚಾರ, ಮುಳಿಯ ಡೈಮಂಡ್ ಫೆಸ್ಟ್ ಇದು ಇದೀಗ ಉದ್ಘಾಟನೆಗೊಂಡಿದೆ. ಮುಳಿಯ ಅಂದರೆ ಹಲವಾರು ವರ್ಷಗಳಿಂದ ನಮ್ಮ ಪುತ್ತೂರಿನಾದ್ಯಂತ, ನಾಡಿನಾದ್ಯಂತ ಚಿನ್ನದ ಕ್ಷೇತ್ರದಲ್ಲಿ ಚಿನ್ನದಂತ ಹೆಸರು ಮಾಡಿದ ಒಂದು ಸಂಸ್ಥೆ. ಮುಳಿಯ ಅಂದರೆ ನಂಬಿಕೆ. ಮುಳಿಯದ ಒಂದು ಸಂತೃಪ್ತ ಗ್ರಾಹಕಿಯಾಗಿರುತ್ತೇನೆ ಎಂದು ಹೇಳಲು ಸಂತಸ ಪಡುತ್ತೇನೆ. ಮುಳಿಯ ತನ್ನ ವ್ಯವಹಾರದೊಂದಿಗೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ವಿಶೇಷವಾದ ಕೊಡುಗೆಯನ್ನು ನೀಡಿರುತ್ತದೆ. ಮುಳಿಯ ಸಂಸ್ಥೆ ಸಾಮಾಜಿಕ ಕಳಕಳಿಯಿಂದ ಕೂಡಿದ ಸಂಸ್ಥೆಯಾಗಿದೆ. ಹಲವಾರು ಸಂಘ ಸಂಸ್ಥೆಗಳ ಜೊತೆ ಸೇರಿ ಮುಳಿಯ ಸಮಾಜಕ್ಕೆ ಬಹಳ ಕೊಡುಗೆಗಳನ್ನು ನೀಡಿರುತ್ತದೆ. ಇದಕ್ಕಾಗಿ ಈ ನಿಟ್ಟಿನಲ್ಲಿ ಮುಳಿಯವನ್ನು ನಾನು ಅಭಿನಂದಿಸುತ್ತೇನೆ. ಮುಳಿಯ ಡೈಮಂಡ್ ಫೆಸ್ಟ್, ಮುಳಿಯದಲ್ಲಿ ಇದೀಗ ಡೈಮಂಡ್ ಫೆಸ್ಟ್ ನಡೀತಾ ಇದೆ. ಇದೀಗ ಉದ್ಘಾಟನೆಗೊಂಡಿದೆ. ಹಲವಾರು ವೈವಿಧ್ಯಮಯ ವಿನ್ಯಾಸಗಳನ್ನು ಇಲ್ಲಿ ಕಾಣಬಹುದು. ಮುಳಿಯ ಉಂಗುರ, ಮುಗುಬೊಟ್ಟು ಇಂಥ ಸಣ್ಣದರಿಂದ ಹಿಡಿದು ಬಹಳ ವಿವಿಧ ವಿನ್ಯಾಸಗಳ ನೆಕ್ಲೆಸ್ ಸೆಟ್ಗಳನ್ನು ಕಾಣಬಹುದು. ಮುಳಿಯ ಡೈಮಂಡ್ನಲ್ಲಿ ಖರೀದಿಯನ್ನು ಹೂಡಿಕೆಯಂತೆ ಮಾಡಿಕೊಳ್ಳಬಹುದು. ಯಾಕೆಂದರೆ ಡೈಮಂಡ್ ಸಾಧಾರಣವಾಗಿ ರೀಸೇಲ್ ವ್ಯಾಲ್ಯೂ ಚೆನ್ನಾಗಿರ್ತದೆ. ಅದರ ವಿವರವನ್ನು ಮುಳಿಯ ಫೆಸ್ಟ್ಗೆ ಬಂದು ಪಡೆದುಕೊಳ್ಳಬಹುದು. ಉತ್ತಮ ರೀತಿಯಲ್ಲಿ ಇಲ್ಲಿಯ ಸಿಬ್ಬಂದಿಗಳು ಡೈಮಂಡ್ ಅದರ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ಗಳನ್ನು ತಿಳಿಸ್ತಾರೆ. ಹಾಗೆ ಅದೇ ರೀತಿ ಮುಳಿಯಕ್ಕೆ ಬನ್ನಿ ಎಂದು ಹೇಳ್ತಾ, ಮುಳಿಯ ಫೆಸ್ಟಿಗೆ, ಡೈಮಂಡ್ ಫೆಸ್ಟಿಗೆ ಇನ್ನೊಮ್ಮೆ ಶುಭ ಕೋರ್ತಾ, ಅವಕಾಶಕ್ಕಾಗಿ ವಂದಿಸ್ತಾ, ಅಶ್ವಿನಿ, ನನ್ನ ಗೆಳತಿ ಅಶ್ವಿನಿ ಅವರಿಗೆ ಧನ್ಯವಾದ ಹೇಳ್ತಾ ಹಾಗೂ ಮುಳಿಯ ಎಲ್ಲರಿಗೂ ವಂದಿಸ್ತಾ ವಿರಮಿಸ್ತೇನೆ.
ಅದೇ ರೀತಿ ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಮುಖ್ಯ ಅತಿಥಿಯಾಗಿರುವಂತಹ ಚೈತ್ರಿಕಾ ಕೋಡಿಬೈಲ್ ಅವರು ಇದ್ದಾರೆ. ತಾವು ಒಂದೆರಡು ಮಾತು ಶುಭ ಹಾರೈಸಬೇಕು ಅಂತ ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ ಮೇಡಮ್.
ಎಲ್ರಿಗೂ ನಮಸ್ತೆ.
ವಜ್ರ ಅಂದ್ರೆ ನಮ್ಮೆಲ್ಲರ ಮನಸ್ಸಿಗೆ ಬರೋದು ಅದರ ಸ್ಟ್ರೆಂತ್, ಬಲ ಹಾಗೂ ಅದರ ಹೊಳಪು ಅಂಡ್ ಅಫ್ಕೋರ್ಸ್ ಸುಂದರವಾದ ಆಭರಣಗಳು. ಮುಳಿಯ ಜ್ಯುವೆಲ್ಲರ್ಸ್ ಈಗಾಗಲೇ ರಾಜ್ಯಾದ್ಯಂತ ಮನೆ ಮಾತಾಗಿರುವ ಒಂದು ಬ್ರ್ಯಾಂಡ್ ಆಗಿದೆ. ಅವರು ಈ ವಜ್ರದಂತೆ ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯಲಿ ಹಾಗೂ ಮುಳಿಯ ಪರಿವಾರ ಇನ್ನಷ್ಟು ಬಲಶಾಲಿಯಾಗಿ ಬೆಳೆಯಲಿ, ಈ ವಜ್ರೋತ್ಸವ ಅವರಿಗೆ ಮತ್ತಷ್ಟು ಯಶಸ್ಸನ್ನು ತರಲಿ ಅಂತ ಶುಭ ಹಾರೈಸ್ತಾ ಈ ಅವಕಾಶಕ್ಕಾಗಿ ವಂದಿಸ್ತಾ ಧನ್ಯವಾದಗಳು.
ಅದೇ ರೀತಿ ನಮ್ಮೊಂದಿಗೆ ಇವತ್ತು ಇನ್ನೊಬ್ರು ಮುಖ್ಯ ಅತಿಥಿ ಇದ್ದಾರೆ. ಅವರು ಋತ್ವಿಕ ಭರತ್, ಮಾಲಕರು, Mahalakshmi glass and plywood industry. ತಾವುಗಳು ಒಂದೆರಡು ಮಾತು ಶುಭ ಹಾರೈಕೆ.
ಗುಡ್ ಈವ್ನಿಂಗ್ ಎಲ್ರಿಗೂ. ಇಲ್ಲಿ ಸೇರಿದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಶುರುವಾಗಿದೆ. ಮುಳಿಯ ಡೈಮಂಡ್ ಫೆಸ್ಟ್ ಇನ್ನೂ ಒಂದು ತಿಂಗಳು ನಡೀಲಿಕ್ಕಿದೆ. And in that duration I hope ಒಳ್ಳೆ ರೆಸ್ಪಾನ್ಸಸ್ ಬರಲಿ, ಒಳ್ಳೆ ಕಸ್ಟಮರ್ ಬೇಸ್, ಒಳ್ಳೆ ಫ್ಯಾನ್ ಬೇಸ್ ಡೆವಲಪ್ ಆಗಲಿ ಮತ್ತು ಇನ್ನೂ ಹೆಚ್ಚು ಜನರು ಸೇರಿ ಈ ಫೆಸ್ಟನ್ನು ಯಶಸ್ವಿಗೊಳಿಸಲಿ ಎಂದು ನಾನು ಶುಭ ಹಾರೈಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದ ಮುಳಿಯ ಸಂಸ್ಥೆಯವರಿಗೆ ನನ್ನ ಮತ್ತು ಮಹಾಲಕ್ಷ್ಮಿ ಗ್ಲಾಸ್ ಅಂಡ್ ಪ್ಲೈವುಡ್ ಫ್ಯಾಮಿಲಿ ಪರವಾಗಿ ತುಂಬ ಧನ್ಯವಾದಗಳು. ಮತ್ತು ಬಂದ ಎಲ್ಲ ಗ್ರಾಹಕರಿಗೂ ಹ್ಯಾಪಿ ಶಾಪಿಂಗ್ ಎಂದು ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲೇ ಮುಕ್ತಾಯಗೊಳಿಸುತ್ತೇನೆ. I hope you all have a great day and thank you once again for this opportunity.
Thank you madam. ಅದೇ ರೀತಿ ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಈ ವಜ್ರಾಭರಣಗಳ ಅನಾವರಣ ನಮ್ಮಲ್ಲಿ ಸೇರುವಂತೆಲ್ಲ ಮುಖ್ಯ ಅತಿಥಿಗಳು ಇದನ್ನು ನಡೆಸಿಕೊಡಬೇಕು ಅಂತ ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಕೈಗೆಟುಕುವ ವೈಭವ ಅಂತ ಹೇಳುವಂತಹ ಒಂದು ಯೋಜನೆಯಲ್ಲಿ ಶುರುವಾದಂತ ಕೇವಲ 9,000ದಿಂದ ಶುರುವಾದಂತಹ ವಜ್ರಾಭರಣಗಳು ಇದೀಗ 18 ಲಕ್ಷದವರೆಗಿನ ಸುಮಾರು 4,000ಕ್ಕೂ ಹೆಚ್ಚಿನ ವೆರೈಟಿಯನ್ನು ಗ್ರಾಹಕರಿಗೆ ನೀಡ್ತಾ ಇದೆ. ಕಾರ್ಯಕ್ರಮದ ಮುಂದಿನ ಅಂಗವಾಗಿ ನಮ್ಮ ಸಂಸ್ಥೆಯ ನಿರ್ದೇಶಕಿಯಾದ ಶ್ರೀಮತಿ ಅಶ್ವಿನಿ ಕೃಷ್ಣ ಅವರು ಪ್ರಾಸ್ತಾವಿಕ ಮಾತುಗಳನ್ನು ಆಡಬೇಕು ಅಂತ ಕೇಳುತ್ತಿದ್ದಾರೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಇಂದಿನ ಅಭ್ಯಾಗತರೇ, ಮಹಿಳಾ ಮಣಿಗಳೇ, ಇಲ್ಲಿ ನೆರೆದಿರುವ ಎಲ್ಲ ಗ್ರಾಹಕ ಬಂಧುಗಳೇ, ಮಾಧ್ಯಮದವರೇ ಹಾಗೂ ಶುಭಚಿಂತಕರೇ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವರ್ಷಕ್ಕೆ 2 ಬಾರಿ ನಾವು ವಜ್ರ ರತ್ನೋತ್ಸವ ಒಂದು ಫೆಸ್ಟ್ ಅನ್ನು ಅರೇಂಜ್ ಮಾಡ್ತಾನೆ ಬಂದಿದ್ದೇವೆ. ಜೆಮ್ಸ್ಟೋನ್ ಫೆಸ್ಟ್ ಆಗಿ ಈಗ ವಜ್ರಾಭರಣಗಳ ಒಂದು ಉತ್ಸವವನ್ನು ನಾವು ನಡೆಸ್ತಾ ಇದ್ದೇವೆ. ಈಗಾಗಲೇ ಪ್ರವೀಣ್ ಅವರು ಹೇಳಿದಂತೆ ಕೈಗೆಟಕುವ ಬೆಲೆಯಲ್ಲಿ ದೊರೆಯುತ್ತದೆ. ಹಬ್ಬಗಳು ಹಲವಾರು, ಸಂದರ್ಭಗಳು ಆಚರಣೆಗೆ ಹಲವಾರು ಇರುವ ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಇಷ್ಟಪಡುವಂತಹ ಪಾರದರ್ಶಕತೆ ಹಾಗೂ ಒಂದು ಸುಂದರವಾಗಿ ಕಾಣಲು ವಜ್ರದ ಆಭರಣಗಳು ಎಲ್ಲರಿಗೂ ಅಚ್ಚುಮೆಚ್ಚಾಗಿರ್ತದೆ. ದೈವಿಕ ಭಾವನೆ ಇರುತ್ತದೆ, ಪರಂಪರಾಗತವಾಗಿ ಅದಕ್ಕೆ ಒಂದು ಬೆಲೆ ಇದೆ ತಮ್ಮ ಇದರ ಸ್ಟಾರ್ ಪ್ರಕಾರ. ಈ ಎಲ್ಲ ಅಂಶಗಳನ್ನು ಒಳಗೊಂಡಾಗ ಮಹಿಳೆಗೆ ವಜ್ರದ ಆಭರಣ ಬೇಕು ಎನ್ನುವುದು ಒಂದು ಇಚ್ಛೆಯಾಗಿರ್ತದೆ. ಹಾಗೆ ಮಹಿಳಾ ದಿನಾಚರಣೆ ಇನ್ನೇನು ಮಾರ್ಚ್ 8ಕ್ಕೆ ಬರುವ ಸಂದರ್ಭದಲ್ಲಿ ಎಲ್ಲರೂ ಈ ವಜ್ರ ಉತ್ಸವವನ್ನು ಸದುಪಯೋಗ ಪಡ್ಕೊಳ್ಳಿ. 9,000ದಿಂದ ಹಿಡಿದು 20% ವ್ಯಾಲ್ಯೂಯೇಷನ್ ವರ್ಷ ವರ್ಷವೂ ಅದು ಹೆಚ್ಚುತ್ತಾ ಹೋಗ್ತಾ ಇದೆ. ಹೇಗೆ ನಾವು ಈಗ ಚಿನ್ನದ ಒಂದು ಬೆಲೆ ಏರಿಕೆಯನ್ನು ನೋಡ್ತಾ ಇದ್ದೇವೆ, ನಿತ್ಯವೂ ಎಲ್ಲರೂ ನಾವು ಚಿನ್ನದ ರೇಟ್ ಆಗುವಾಗ ನಮಗೆ ರಿಪ್ಲೈ ಕೊಡ್ತಾ ಇದ್ದಾರೆ, ಕಡಿಮೆ ಆಗ್ಬೋದಾ ಕಡಿಮೆ ಆಗ್ಬೋದಾ ಅಂತ. ಚಿನ್ನದ ಬೆಲೆ ಎಂದು ಅದು ಗ್ರಾಫ್ ಕೆಳಗೆ ಇಳಿಯುವ ಸಂದರ್ಭ ನಮಗೆ ಕಾಣುವುದಿಲ್ಲ. ಅದೇ ರೀತಿ ವಜ್ರಕ್ಕೂ ನಾವು ಇನ್ವೆಸ್ಟ್ ಮಾಡಿದ್ರೆ ನಮಗೆ 20% ವರ್ಷ ವರ್ಷವೂ ಅದರ ಮೌಲ್ಯ ವರ್ಧನೆ ಆಗ್ತದೆ. ಹಾಗೂ 95% ನಮಗೆ ಎಕ್ಸ್ಚೇಂಜ್ ಆಫರ್ ಹಾಗೂ 90% ಬೈಬ್ಯಾಕ್ ಆಫರ್ ಕೂಡ ಇರುವ ಕಾರಣ ಅದಕ್ಕೆ ಇನ್ವೆಸ್ಟ್ ಮಾಡಿದ ದುಡ್ಡು ಎಂದೆಂದಿಗೂ ನಿಮಗೆ ಅದನ್ನು ಪುನಃ ಅದನ್ನು ಮೌಲ್ಯವಾಗಿ ತೆಕ್ಕೊಳ್ಳುವ ಒಂದು ಸಂದರ್ಭವು ಖಂಡಿತವಾಗಿ ನಮ್ಮಲ್ಲಿ ನಾವು ಮುಳಿಯ ಜ್ಯುವೆಲ್ಲರಿಯವರ ಡೈಮಂಡ್ ಆಭರಣಕ್ಕೆ ನಾವು ಶ್ಯೂರಿಟಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಇವತ್ತು ಅತಿಥಿಗಳಾಗಿ ನನ್ನ ಒಂದು ಕರೆಗೆ ಬಿಡುವಿಲ್ಲದ ಟೈಮ್ ಇದ್ರೂ ಬಂದು ಇವತ್ತು ಎಲ್ಲ ವಜ್ರಾಭರಣ ಆರ್ನಮೆಂಟ್ ಅನಾವರಣಗೊಳಿಸಲು ನೀವು ಅತಿಥಿಗಳಾಗಿ ಬಂದಿದ್ದಕ್ಕೆ ಆಭಾರಿಯಾಗಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದ.
ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಆಡಳಿತ ನಿರ್ದೇಶಕರಾದ ಕೃಷ್ಣವೇಣಿ ಮೇಡಮ್ ಇದ್ದಾರೆ. ಒಂದೆರಡು ಮಾತುಗಳು ಆಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸ್ಯ ಸೂನಂ ಸುರಸೈನ್ಯನಾಥಂ ಗುಹಂ ಸದಂ ಅಹಂ ಪ್ರಪದ್ಯೆ. ಈ ಶ್ಲೋಕ ಷಣ್ಮುಖನಿಗೆ ಬಹಳ ಪ್ರಿಯವಾದದ್ದು. ಷಣ್ಮುಖನನ್ನ ಆರಾಧಿಸುವವರು ಶ್ಲೋಕವನ್ನ ಹೇಳ್ತಾರೆ. ಕಾರಣ ಇಷ್ಟೇ, ಶಿವ ಭಕ್ತಿ ಮತ್ತು ಜ್ಞಾನದ ಸಂಕೇತ. ಅದೇ ರೀತಿ ವಿಷ್ಣು ಅಲಂಕಾರ ಪ್ರಿಯ, ಸುಬ್ರಹ್ಮಣ್ಯ ತೇಜಸ್ಸಿಗೆ ಸಂಕೇತ. ಅಂದ್ರೆ ಅಷ್ಟು ಪ್ರಕಾಶಮಾನವಾಗಿ ಮಿನುಗುವಂತವನು. ಬಂಗಾರ ಜೀವನದ ಆಧಾರ ಅಂತ ಕರೀತಾರೆ. ಅದೇ ರೀತಿ ವಜ್ರವೂ ಅಷ್ಟೇ ಜೀವನಕ್ಕೆ ಶಕ್ತಿಯನ್ನ ತುಂಬುವಂತಹದ್ದು, ಆತ್ಮವಿಶ್ವಾಸವನ್ನ ನೀಡುವಂತಹದ್ದು, ಅದೇ ರೀತಿ ಭದ್ರತೆಯನ್ನ ಕೊಡುವಂತಹದ್ದು. ವಜ್ರ ಅಂದ ತಕ್ಷಣ ನಾವು ಶಕ್ತಿ ಅಷ್ಟೊಂದು ಪ್ರಬಲತೆಯನ್ನ ಹೊಂದಿದೆ ಅಂತ ಹೇಳ್ತೇವೆ. ವಜ್ರದ ಆಭರಣ ಅಷ್ಟೊಂದು ಗಟ್ಟಿಯಾಗಿರುತ್ತೆ. ಅದರಲ್ಲೂ ಅಷ್ಟೇ ನಾವು ಸೆಟ್ಟಿಂಗ್ ಅನ್ನ ನೋಡಬೇಕು. ಪ್ರಾಂಗ್ ಸೆಟ್ಟಿಂಗ್ ಅಂತ ಇದೆ, ಗೂಡ್ ಸೆಟ್ಟಿಂಗ್ ಅಂತ ಇದೆ, ಕ್ಲೋಸ್ ಸೆಟ್ಟಿಂಗ್ ಅಂತ ಇದೆ. ನಿತ್ಯ ಬಳಕೆಗೆ ಬೇಕಾದದ್ದನ್ನು ನಿತ್ಯ ಬಳಕೆಗೆ ಬಳಸಬೇಕು, ಅಲಂಕಾರಕ್ಕೆ ಬೇಕಾದ್ದನ್ನು ಅಲಂಕಾರಕ್ಕೆ ಬಳಸಬೇಕು. ನಾವು ಆಭರಣ ಪ್ರಿಯರದನ್ನ ಕೂಲಂಕಷವಾಗಿ ಆಲೋಚನೆ ಮಾಡಿ ಧರಿಸಿದಾಗ ತುಂಬಾ ವರ್ಷಗಳ ಕಾಲ ಅದು ಬರುತ್ತೆ. ಹಾಗಾಗಿ ನೀವು ಕೊಂಡ್ಕೊಳ್ಳುವಾಗ ಆ ಆಭರಣದ ವಿಶೇಷತೆಯನ್ನು ಕೇಳಿ ತಿಳ್ಕೊಂಡು ಗ್ರಾಹಕರು ಕೊಂಡ್ಕೊಂಡ್ರೆ ಅವರಿಗೆ ದೀರ್ಘಕಾಲ ಬಾಳಿಕೆ ಬರುದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ಹಬ್ಬವನ್ನ ಗ್ರಾಹಕರಿಗಾಗಿ ನಾವು ಮಾಡಿದ್ದೇವೆ. ಎಲ್ಲರೂ ಈ ಹಬ್ಬವನ್ನ ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಸಮಾಜದಲ್ಲಿ ಒಂದು ಮುಳಿಯ ಅಂದ್ರೆ ನಂಬಿಕೆ, ಇದಕ್ಕೆ ಏನಂತ ಹೇಳೋದಂದ್ರೆ ಪೀಳಿಗೆಯಿಂದ ಪೀಳಿಗೆಗೆ ಇದೀಗ ಮೂರನೇ ತಲೆಮಾರು ಬಂದಿದೆ. ಹಾಗಾಗಿ ಇನ್ನು ನಿಮಗೆ ಸೇವಾ ರೂಪದಲ್ಲಿ ಮುಂದಿನ ನಮ್ಮ ಪೀಳಿಗೆಯಲ್ಲಿ ನಾವು ನಿರಂತರವಾಗಿ ನೀಡ್ತೇವೆ. ಸಮಾಜ ಸೇವೆಗೂ ಇದರಿಂದ ಒಂದಷ್ಟು ಮೊತ್ತವನ್ನ ನೀಡಿ ಸಹಕರಿಸ್ತೇವೆ ಅಂತ ಮನಸ್ಸಿಂದ ಹೇಳ್ತಾ ಬಂದಂತಹ ಪ್ರೀತಿಯ ಗೆಳತಿಯರಿಗೆ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದನೆಗಳು.
ಧನ್ಯವಾದಗಳು ಮೇಡಮ್. ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಇಂದಿನ ಈ ವಜ್ರಾಭರಣಗಳ ಹಬ್ಬ ಮಾರಾಟ ಮತ್ತು ಪ್ರದರ್ಶನಕ್ಕೆ ಬಂದಂತ ಅತಿಥಿ ಅಭ್ಯರ್ಥಿಗಳನ್ನು ಕಾರ್ಯಕ್ರಮದ ಕೊನೆಯದಾಗಿ ಧನ್ಯವಾದ ಸಮರ್ಪಣೆಯೊಂದಿಗೆ ಪ್ರಭಾಕರ್ ಭಟ್ ಇವರಿಂದ.
ಇಂದಿನ ನಮ್ಮ ಈ ಡೈಮಂಡ್ ಫೆಸ್ಟ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂಧ್ಯಾ ಸಾಯ, ಸಾಯ ಎಂಟರ್ಪ್ರೈಸಸ್ ಇವರಿಗೆ ಅನಂತ ಅನಂತ ಧನ್ಯವಾದಗಳು.
ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ನಮ್ಮ ಆಡಳಿತ ನಿರ್ದೇಶಕರಾದಂತಹ ಅಶ್ವಿನಿ ಮೇಡಮ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂಗೀತ ಶಿಕ್ಷಕಿಯಾಗಿರುವ ಚೈತ್ರಿಕಾ ಕೋಡಿಬೈಲು ಇವರಿಗೂ ಅನಂತ ಅನಂತ ಧನ್ಯವಾದಗಳು.
ಇವರಿಗೆ ನಮ್ಮ ಸಂಸ್ಥೆಯ ಕೃಷ್ಣವೇಣಿ ಮೇಡಮ್ ಅವರು ಕಾಣಿಕೆಯನ್ನು ನೀಡಿ ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದಾರೆ.
ಹಾಗೆಯೇ ಇನ್ನೋರ್ವ ಮುಖ್ಯ ಅತಿಥಿ Ritvika Bharat, Mahalakshmi glass and plywoods ಇವರ ಮಾಲಕರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಇವರಿಗೆ ನಮ್ಮ ಶಾಖಾ ಪ್ರಬಂಧಕರು ಕೆಲವು ಕಾಣಿಕೆ ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದಾರೆ.
ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಸಂಸ್ಥೆಯ ನಿರ್ದೇಶಕಿಯರಾದ ಅಶ್ವಿನಿ ಕೃಷ್ಣ ಮೇಡಮ್ ಹಾಗೂ ಕೃಷ್ಣವೇಣಿ ಮೇಡಮ್ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರಿಗೂ, ಫೋಟೋಗ್ರಾಫರಿಗೂ, ಆಗಮಿಸಿದ ಎಲ್ಲ ಗ್ರಾಹಕ ಬಂಧುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನೆರೆದಿರುವ ಎಲ್ಲ ಸಿಬ್ಬಂದಿಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.